ಹಾಯ್ ಸ್ನೇಹಿತರೆ, welcome to Manasvi Creations YouTube channel. ಈ ವಿಡಿಯೋದಲ್ಲಿ ಕನ್ನಡದ ಪ್ರಮುಖ ಐವತ್ತು ಬಿರುದಾಂಕಿತರು ಯಾರು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಕನ್ನಡದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯ, ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್, ದಾನ ಚಿಂತಾಮಣಿ ಅತ್ತಿಮಬ್ಬೆ, ಕನ್ನಡದ ವರ್ಡ್ಸ್ವರ್ತ್ ಮತ್ತು ಕನ್ನಡದ ಮಾರ್ತಾಂಡ ಕುವೆಂಪು, ಕಾದಂಬರಿ ಸಾರ್ವಭೌಮ ಅನಾ ಕೃಷ್ಣರಾಯರು, ಕರ್ನಾಟಕ ಪ್ರಹಸನ ಪಿತಾಮಹ ಟಿ ಪಿ ಕೈಲಾಸಂ, ಕನ್ನಡದ ಸಿಂಹ ಅಥವಾ ಕರ್ನಾಟಕದ ಕೇಸರಿ ಗಂಗಾಧರರಾವ್ ದೇಶಪಾಂಡೆ, ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾಯರು, ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವಣ್ಣ, ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರು, ಯಕ್ಷಗಾನಾಚಾರ್ಯ ಪಾರ್ತಿಸುಬ್ಬ, ಅಭಿನವ ಪಂಪ ನಾಗಚಂದ್ರ, ಚುಟುಕು ಬ್ರಹ್ಮ ದಿನಕರ ದೇಸಾಯಿ, ನಾಟಕರತ್ನ ಗುಬ್ಬಿ ವೀರಣ್ಣ, ನಟ ಭಯಂಕರ ಗಂಗಾಧರ ರಾಯರು, ಸಂಗೀತ ಗಂಗಾದೇವಿ ಗಂಗೂಬಾಯಿ ಹಾನಗಲ್, ಕವಿ ಚಕ್ರವರ್ತಿ ಉಭಯ ಚಕ್ರವರ್ತಿ ರನ್ನ, ತ್ರಿಪದಿ ಚಕ್ರವರ್ತಿ ಸರ್ವಜ್ಞ, ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ, ಅಭಿನವ ಸರ್ವಜ್ಞ ರೇಫ ಚನ್ನಪ್ಪ ಉತ್ತಂಗಿ, ವಚನಶಾಸ್ತ್ರ ಪಿತಾಮಹ ಫ ಗು ಹಳಕಟ್ಟಿ, ವಚನ ಬ್ರಹ್ಮ ಜಚನಿ, ಕನ್ನಡದ ಕಾಳಿದಾಸ ಎಸ್ ವಿ ಪರಮೇಶ್ವರ ಭಟ್ಟ, ಕನ್ನಡದ ಹುಲಿ ಡೆಪ್ಯೂಟಿ ಚನ್ನಬಸಪ್ಪನವರು, ಕರ್ನಾಟಕದ ಕಬೀರ ಶಿಶುನಾಳ ಶರೀಫ್ ಸಾಹೇಬರು, ಕಡಲ ತೀರ್ಗದ ಭಾರ್ಗವ ಶಿವರಾಮ ಕಾರಂತ, ಅಭಿನವ ಕಾಳಿದಾಸ ಬಸಪ್ಪ ಶಾಸ್ತ್ರಿ, ಸಾವಿರ ಹಾಡುಗಳ ಸರದಾರ ಬಾಳಪ್ಪ ಹುಕ್ಕೇರಿ, ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ, ಸಣ್ಣ ಕಥೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಕರ್ನಾಟಕ ಶಾಸನ ಪಿತಾಮಹ ಬಿ ಎಲ್ ರೈಸ್, ಹರಿದಾಸ ಪಿತಾಮಹ ಶ್ರೀಪಾದರಾಯರು, ಕನ್ನಡದ ಆದಿಕವಿ ಪಂಪ, ಅಪರೂಪದ ಕವಿ ಜನ್ನ, ರಗಳೆಯ ಕವಿ ಹರಿಹರ, ಕನ್ನಡದ ದೇಗುಲದ ನಿರ್ಮಾತೃ ಎಚ್ ವಿ ನಂಜುಂಡಯ್ಯ, ಕನ್ನಡದ ಕಣ್ವ ಬಿ ಎಂ ಶ್ರೀಕಂಠಯ್ಯ, ಕನ್ನಡದ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ, ಕನ್ನಡ ಸೇನಾನಿ ಎ ಆರ್ ಕೃಷ್ಣಶಾಸ್ತ್ರಿ, ಇತಿಹಾಸ ತಜ್ಞ ಎಚ್ ಕೃಷ್ಣಶಾಸ್ತ್ರಿ.
ವ್ಯಾಕರಣ ತೀರ್ಥ ವೈ ಚಂದ್ರಶೇಖರ ಶಾಸ್ತ್ರಿ, ಅರ್ಥಶಾಸ್ತ್ರಜ್ಞ ಎನ್ ಎಸ್ ಸುಬ್ಬರಾವ್, ಪತ್ರಿಕಾ ರಂಗದ ಭೀಷ್ಮ ಕೆ ಶಾಮರಾವ್, ಕರ್ನಾಟಕದ ಉಕ್ಕಿನ ಮನುಷ್ಯ the Hallikeri ಗುದ್ಲೆಪ್ಪನವರು, ಕವಿರಾಜ ಮಲ್ಲ ನೇಮಿಚಂದ್ರ, ಪ್ರೇಮಕವಿ ಕೆ ಎಸ್ ನರಸಿಂಹಸ್ವಾಮಿ, ಆಧುನಿಕ ಸರ್ವಜ್ಞ ಡಿ ವಿ ಗುಂಡಪ್ಪ, ಕನ್ನಡ ದಾಸಯ್ಯ ಶಾಂತಕವಿ, ಯಲಹಂಕ ನಾಡಪ್ರಭು ಕೆಂಪೇಗೌಡ, ರಾಜರ್ಷಿ ಕೃಷ್ಣರಾಜ ಒಡೆಯರು, ಪರರಾಯ ಭಯಂಕರ ದೊಡ್ಡ ದೇವರಾಜ ಒಡೆಯರು, ಕವಿರತ್ನ ಶರಣ ಸಾಹಿತ್ಯ ರತ್ನ ಶ್ರೀ ಮಾರುತೇಶ ಮಾಂಡ್ರೆ. ನೋಡಿರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಐವತ್ತು ಕನ್ನಡದ ಬಿರುದಾಂಕಿತರು. ಯಾರಿಗೆ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಫ್ರೆಂಡ್ಸ್.